ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾವಿತ್ರೀಂ ಸತ್ಯಸಂಕಲ್ಪಾಂ ದುರಿತಧ್ವಂಸಕಾರಿಣೀಂ.
ಏನೂ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ.
ಆ ಜ್ಯೋತಿಯನ್ನ ಪರಮ ಪೂಜ್ಯರು ಅಮೃತ ಹಸ್ತದಿಂದ ಆ ಜ್ಯೋತಿಯನ್ನ ಬೆಳಗಿಸುವ ಮುಖೇನ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಇದ್ದಾರೆ. ಇದು ನಿಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ಜೋರ.
ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರ ಪ್ರಾರಂಭ ಆಯಿತು. ಈಗ 1984ರಲ್ಲಿ ನಮ್ಮ ಪದವಿ ಪೂರ್ವ ಕಾಲೇಜು ಆರಂಭವಾಗಿ ಸುಮಾರು 30 ವರ್ಷ, ಸುಮಾರು 40 ವರ್ಷ ಗತಿಸಿ ಹೋಗಿದೆ. ನಾನು ಈ ಕಾಲೇಜಿಗೆ ಉಪನ್ಯಾಸಕನಾಗಿ ಬಂದಿದ್ದು 1989ರಲ್ಲಿ. ಸುಮಾರು 35 ವರ್ಷ, 36 ವರ್ಷ ಆಯಿತು.
ಅವು ಎರಡೂ ಕೂಡಿ ಒಂದು ಒಳ್ಳೆಯ ಕಾರ್ಯಕ್ರಮ ನೀಡಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ
ನಾನು 7ನೇ ತರಗತಿ ಪಾಸಾದಾಗ ನಾನು ಮತ್ತು ನನ್ನ ಗೆಳೆಯರು ಬಹಳಷ್ಟು ಚಿಂತನಶೀಲರಾಗಿದ್ವಿ. ಇಲ್ಲಿ ಪ್ರೌಢಶಾಲೆಯ ಅನುಕೂಲತೆ ಇದ್ದಿದ್ದಿಲ್ಲ. ಆ ಒಂದು ಸಂದರ್ಭದಲ್ಲಿ ಶ್ರೀಮಂತರು ಇನ್ನಿತರ ಅನುಕೂಲ ವಿದ್ಯಾ.
ಜಿಲ್ಲಾ ಮಟ್ಟದ ಕುಸ್ತಿ ಪಂದ್ಯದಲ್ಲಿ ನಮ್ಮ ಕಾಲೇಜಿಗೆ ಸತ್ಯದೇಸಾಯಿ ಅವರು ಈ ಪ್ರಶಸ್ತಿಯನ್ನು ನೀಡಲು ವಿನಂತಿಸಿಕೊಳ್ತೇನೆ.
ನಿಮ್ಮ ಸ್ನೇಹಿತರಿಗೆ ಒಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಾಗ್ತದೆ ಬಂಧುಗಳೇ.
ನಮ್ಮ ನಿಮ್ಮೆಲ್ಲರ ರಕ್ತ ಕಣಕಣದಲ್ಲಿ ಉಸಿರಿನಲ್ಲಿ ಹೆಸರಾಗಿ ಬರುವ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳನ್ನು ಸ್ಮರಿಸಿಕೊಳ್ತಾ, ಆರಾಧ್ಯ ದೇವ ಶ್ರೀ ಗುರು ವೀರಗಂಟಿ ಮಡಿವಾಳೇಶ್ವರರ ಗದ್ದಿಗೆಗೆ ಹಣಿಮಣಿದು ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ, ಶುಭ ಕೋರುವ ಸಮಾರಂಭ, ಜೊತೆ ಜೊತೆಗೆ ನನ್ನ ಪ್ರಾಚಾರ್ಯ ಶ್ರೀ ಹಿರೇಮಠ್ ಹಾಗೂ ನನ್ನ ವೈಯಕ್ತಿಕ ವೃತ್ತಿ ನಿವೃತ್ತಿಯ ಒಂದು ಬೀಳ್ಕೊಡುವ ಸಮಾರಂಭ. ಈ ಸಮಾರಂಭಕ್ಕೆ ಆಗಮಿಸಿದಂತೆ ಎಲ್ಲ ಪಟ್ಟಣ ಊರಿನ ಗಣ್ಯಾತಿ ಗಣ್ಯರಿಗೂ, ಅತಿಥಿ ಭೂಮಿಯ ಮೇಲೆ ಬಹುಶಃ ಕೇಳಿಸಿಕೊಳ್ಳಕತ್ತೀರಿ ಅನ್ಕೊಳ್ತೀನಿ. ಪಕ್ಕದಲ್ಲಿರ್ತಕ್ಕಂಥ ನನ್ನ ವಿದ್ಯಾರ್ಥಿನಿಯರು ಸುತ್ತಿರುವ ಈ ಭೂಮಿಯ ಮೇಲೆ ಸತ್ತು ಹೋಗೋರು ನಾವೆಲ್ಲ ಒಂದು ದಿನ. ಹೊತ್ತು ತಂದಿಲ್ಲ ಬರುವಾಗ ಏನನ್ನು, ಮತ್ತೆ ಹೊತ್ತು ಒಯ್ಯುವುದೂ ಇಲ್ಲ ಹೋಗುವಾಗ ಇನ್ನೇನನ್ನು. ಈ ಹುಟ್ಟು ಸಾವಿನ ಮಧ್ಯದ ಜೀವನವನ್ನ ಪಾವನಗೊಳಿಸಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಧರ್ಮ ಅನ್ನೋದನ್ನ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳ್ತಾರೆ.
ಭಾವನೆಗಳು ಇದು ಆದಾಗ ಆಟೋಮೆಟಿಕ್ ನೀರು ಬರ್ತದೆ. ನಾನು ಅಳಬಾರ್ದಂತ ಮಾಡಿದ್ದೆ, ಸಹಜವಾಗಿ ಕಣ್ಣೀರು ಹಾಗೆ ಬರ್ತಾ ಇದೆ. ಯಾಕಂದ್ರೆ ತಂದೆ ತಾಯಿ ಪ್ರೀತಿ ಎಲ್ಲ ಆಗಿದೆ. ನಾನು ಈ ಮಕ್ಕಳಿಗೆ ಹೇಳೋದು ಅದನ್ನೇ. ಬಹಳಷ್ಟು ವಿದ್ಯಾರ್ಥಿಗಳು ತಂದೆ ತಾಯಿ ಮಾತನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಎಲ್ಲ ಸಂಪತ್ತಿಗಿಂತ ಅತ್ಯಂತ ಹೆಚ್ಚು ಮೌಲ್ಯಯುತವಾಗಿರ್ತಕ್ಕಂಥ ಒಂದು ಸಂಪತ್ತು ಅಂತಂದ್ರೆ ತಂದೆ ತಾಯಿಗಳು. ನಾನು ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ಮೊದಲು ನಾನು ಅದನ್ನ ಹೇಳ್ತಾ ಇದ್ದೆ, ತಂದೆ ತಾಯಿಗಳ ಮಾತನ್ನ ಕೇಳಿ, ಯಾರು ನಿರ್ಲಕ್ಷ್ಯ ಮಾಡಬೇಡ್ರಿ, ಅವರಿಗೆ ಅನುಭವದ ಜ್ಞಾನ ಇರ್ತದ, ನೀವು ಕೂಡ ಕೌಲದಲ್ಲಿ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ ನಾನು ಬಂದಿದ್ದೆ. ಬಟ್ ಈಗಲೂ ಕೂಡ ಶುಭಕೋರು ಸಮಾರಂಭದಲ್ಲಿ ಆ ಮಾತನ್ನೇ ಮತ್ತೊಂದ್ಸಲ ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವೆಲ್ಲ ಟೀನೇಜ್ ಮಕ್ಕಳಿದ್ದೀರಿ, ಮನಸ್ಸು ಯಾವಾಗಲೂ ಚಂಚಲ ಇರ್ತದ. ನಾವು ಕೂಡ ಹೇಳ್ತೀವಿ ಅಂದ್ರೂ ಕೂಡ ಇಲ್ಲಿ ಕೂಡ ಅನೇಕ ಜನ ಪಾಲಕರು ಬಂದಿದ್ದಾರೆ, ತಾಯಿಂದಿರು ಬಂದಿದ್ದಾರೆ. ಅವ್ರು ಹೇಳೋದು ಇಷ್ಟೇ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಡಿ, ಅವ್ರಿಗೆ ತಿಳುವಳಿಕೆ ಕೊಡಿ. ಇವತ್ತ ಮೊಬೈಲ್ ಬಂದವು, ಎಲ್ಲ ಜ್ಞಾನವನ್ನ ಮೊಬೈಲ್ ಮೂಲಕ ಪಡಿಬಹುದು. ಯಾವುದನ್ನ ತಗೋಬೇಕು, ಯಾವುದನ್ನ ನೋಡ್ಬೇಕು ಅಂತ ಬಿಡ್ತಾರೆ, ಯಾವುದನ್ನ ನೋಡಬಾರ್ದು.
ಯಾರನ್ನ ಕರಿತೀನಿ ಅಂತಂದ್ರೆ ನಮ್ಮ CS Hiremath ಸರ್ನ ಕರಿತೀನಿ ನಾನು. 2014 ನಾನು ಕಾಲೇಜಿಗೆ ಬಂದೆ. ಆದರೆ ನಿರಂತರವಾಗಿ
ಜೊತೆಗೆ SS Kalshetti ದಂಪತಿಗಳನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ನಮ್ಮ ಎಲ್ಲ ಸಿಬ್ಬಂದಿ ಬಳಗ ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ವೇದಿಕೆಗೆ ಬರಮಾಡಿಕೊಳ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೇವೆ. ಬಹುಶಃ ತಾವುಗಳು ಮಾಡಿರ್ತಕ್ಕಂಥ 30 ವರ್ಷದ ಸೇವೆ ಸಾರ್ಥಕವಾಯಿತು ಅಂತಕ್ಕಂಥ.
ಸಿಬ್ಬಂದಿಯವರು ಕೂಡ ತಮ್ಮ ಸನ್ಮಾನ ಸಲ್ಲಿಸಬೇಕು. ಜೊತೆಗೆ
ಎಲ್ಲರಿಗೂ ಅವಕಾಶ ಇದೆ. ಸ್ವಲ್ಪ ಸಹನೆಯನ್ನ, ತಾಳ್ಮೆಯನ್ನ ತೆಗೆದುಕೊಂಡು ಇದನ್ನ ನೆರವೇರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ
ಅಧ್ಯಕ್ಷರಾಗಲಿ, 5ನೇ ತಾರೀಕಿನಿಂದ ಇಲ್ಲಿಯವರೆಗೂ ನಾವು ಊರಲ್ಲಿ ಇರ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಈ ಪತ್ರಿಕೆಯನ್ನು ನಾವು ನೋಡಿದ್ದಿಲ್ಲ. CS Hiremath ಹಾಗೂ SS Kalpit ಅವರ.